ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯವನ್ನ ನೇರ ಪ್ರಸಾರದಲ್ಲಿ ತಗೊಂಡ್ಬಂದಿದ್ದೀನಿ ವೀಕ್ಷಕರೇ. ಹೌದು ನೋಡಿ, ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ವಸ್ತು, ಮನೆಯಲ್ಲಿ ಎಲ್ಲರ ಆರೋಗ್ಯವೂ ಚೆನ್ನಾಗಿರುವಂತಹ ವಸ್ತು ನಿಮ್ಮ ಅಡುಗೆ ಮನೆಯಲ್ಲೇ ಇದೆ. ಆ ಪುಡಿಯನ್ನ ಏನಾದರೂ ನೀವು ನಿಮ್ಮ ಮನೆಯ ಹೊಸ್ತಿಲಿನ ಬಾಗಿಲ ಬಳಿ ಶುಕ್ರವಾರದ ದಿನ ಸ್ವಲ್ಪ ಅದನ್ನು ಹಾಕ್ಬಿಟ್ರೆ, ಒಂದು ಸಮಯ ಹೇಳ್ತೀನಿ, ಆ ಸಮಯದಲ್ಲಿ ಇದು ಯಾವ ಪುಡಿ ಅಂತಲೂ ಹೇಳ್ತೀನಿ. ಮಾತೆ ಮಹಾಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕೂಡ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಮನೆಯಲ್ಲಿ ಎಲ್ಲರ ಆರೋಗ್ಯವೂ ಸ್ಥಿರವಾಗಿರುತ್ತೆ, ಎಲ್ಲರ ಆರೋಗ್ಯವೂ ಚೆನ್ನಾಗಿರುತ್ತೆ. ಈ ಕುತೂಹಲಕಾರಿ ಮಾಹಿತಿಯನ್ನ ವೀಕ್ಷಕರೇ ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಅದನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ JEETH MEDIA NETWORK ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಹೇಳಿ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ ನಿಮಗೋಸ್ಕರ, ಕೇವಲ ನಿಮಗೋಸ್ಕರ, ವಿಶೇಷವಾಗಿ ನಿಮಗೋಸ್ಕರ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮಗೆ ಯಾವೆಲ್ಲ ರೀತಿಯ ಪ್ರಯೋಜನ ಅಂತ ಕೇಳ್ತೀರಾ? ಖಂಡಿತ ತುಂಬಾ ಪ್ರಯೋಜನ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ವಾಸ್ತು, ನೇರ ಪ್ರಸಾರ, ಜ್ಯೋತಿಷ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ ಅದು, ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಅದು ಅಲ್ಲದೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಕರೆಸಿ ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವ ಕಾರ್ಯಕ್ರಮವೂ ನಡೀತಾ ಇದೆ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕೆ ಅಂದ್ರೆ ಇದು ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತ ವಿಡಿಯೋ. ಬನ್ನಿ ವೀಕ್ಷಕರೇ, ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಸೂಚನೆ ಏನಪ್ಪಾ ಅಂತಂದ್ರೆ, ಇದೇ ಡಿಸೆಂಬರ್ ತಿಂಗಳಲ್ಲಿ ಮೂರರಿಂದ ನಾಲ್ಕು ವಿಶೇಷವಾದಂತಹ ದಿನಗಳು ಯೋಗ, ಅಮೃತ ಸಿದ್ಧಿ ಯೋಗ ಬರ್ತಾ ಇದೆ. ಆ ದಿನವೇ ಮಾತೆ ಮಹಾಲಕ್ಷ್ಮಿಗೆ ಪೂರ್ಣ ಸಂಪ್ರೀತಿಯಾಗುವಂತಹ ಲಕ್ಷ್ಮೀ ಕುಬೇರ ಯಾಗವನ್ನ ಮಾಡಿಸ್ತಾ ಇದ್ದೀನಿ. ಆ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರ, ಮನೆಗೆ ಸಕಲ ರೀತಿಯ ಸರ್ವ ರೀತಿಯ ಸಂಪತ್ತು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಹಣ, ಖ್ಯಾತಿ, ಯಶಸ್ಸು, ಹೆಸರು ಎಲ್ಲವನ್ನ ತಂದುಕೊಡುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ. ಆ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ಕೋಬೇಕು ಅಂತಂದ್ರೆ ಒಂದು ನಂಬರನ್ನ ತೋರಿಸ್ತೀನಿ. ಆ ನಂಬರ್ಗೆ ನೀವು ಈಗಲೇ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ಈ ನಂಬರ್ಗೆ. ಮುಂದಿನ ಕೆಲಸವನ್ನ ನಮ್ಮ ತಂಡ ನೋಡ್ಕೊಳ್ಳುತ್ತೆ. ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಯಾಗದಲ್ಲಿಟ್ಟಂತ ಶ್ರೀಚಕ್ರ ಯಂತ್ರ ನಿಮ್ಮ ಮನೆಗೆ ಬರುತ್ತೆ. ಅದನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿ ವರ್ಷ ಕಳೆಯೋಷ್ಟರಲ್ಲಿಯೇ ಸಾಲ ತೀರುತ್ತೆ. ಮನೆಗೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಕೃಪೆ, ಹಣದ ಸುರಿಮಳೆ ಆಗುತ್ತೆ. ಸಂಪತ್ತು, ಖ್ಯಾತಿ, ಸಂತಾನ ಪ್ರಾಪ್ತಿ, ಆರೋಗ್ಯ, ಯಶಸ್ಸು, ಐಶ್ವರ್ಯ, ಸೈಟು, ಮನೆ, ವಾಹನ ಕೇಳಿದ್ದೆಲ್ಲ ಸಿಗುತ್ತೆ. ಮಿಸ್ ಮಾಡಬೇಡಿ, ಬುಕ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇನ್ನ ಶುಕ್ರವಾರದ ದಿನ ಈ ಒಂದು ಪುಡಿಯನ್ನ ಮನೆಯ ಹೊಸ್ತಿಲಿನ ಬಳಿ ಚಿಮುಕಿಸ್ಬೇಕು. ನೋಡಿ, ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಈ ಪುಡಿಯನ್ನ ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಇದು ಯಾವ ಪುಡಿ, ಇದನ್ನ ಸ್ಪ್ರಿಂಕಲ್ ಮಾಡುವ ದಿನ, ಗಳಿಗೆ ಎಲ್ಲವನ್ನ ಹೇಳ್ತೀನಿ. ಇದು ಜೀರಿಗೆಯಿಂದ ಮಾಡಿದಂಥ ಪುಡಿ. ಎಲ್ಲರ ಅಡಿಗೆ ಮನೆಯಲ್ಲಿ ಜೀರಿಗೆ ಸಿಕ್ಕೇ ಸಿಗುತ್ತೆ. ಜೀರಿಗೆಯನ್ನ ಡ್ರೈ ರೋಸ್ಟ್ ಮಾಡಿ ಹುರಿದು ಪುಡಿ ಹಾಕ್ ಪುಡಿ ಮಾಡ್ಕೋಬೇಕು. ಈ ರೀತಿ ಒಂದ್ಸಲ ಪುಡಿ ಮಾಡಿ ಇಟ್ಕೊಂಡ್ಬಿಡಿ ಒಂದು ಡಬ್ಬಿಯಲ್ಲಿ. ಪ್ರತಿ ಶುಕ್ರವಾರದ ದಿನ ನಾನು ಹೇಳುವಂತಹ ಸಮಯದಲ್ಲಿ ಆ ಪುಡಿಯನ್ನ ಹೊಸ್ತಿಲಿನ ಬಳಿ ಚಿಮುಕಿಸ್ಬೇಕು. ಚಿಮುಕಿಸ್ಬೇಕಾದ್ರೆ ಏನು ಅಫರ್ಮೇಷನ್ ಮಾಡ್ಕೋಬೇಕು, ಯಾವ ಮಂತ್ರ ಹೇಳಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಪುಡಿಗೆ ಇರುವಂತಹ ಶಕ್ತಿಯನ್ನ ಹೇಳ್ತೀನಿ ನೋಡಿ. ಇದರಿಂದ ಏನಾಗುತ್ತೆ ಅಂದ್ರೆ ಲಕ್ಷ್ಮೀ ಆಗಮನದ ಒಂದು ದ್ವಾರ ನಮ್ಮ ಮನೆಗೆ ಓಪನ್ ಆಗುತ್ತೆ. ಯಾವ ಮನೆಯ ಒಂದು ಹೊಸ್ತಿಲಿನ ಹೊರಗಡೆ ಶುಕ್ರವಾರದ ದಿನ ಜೀರಿಗೆ ಪುಡಿಯನ್ನ ಉದುರಿಸ್ತಾರೋ, ಸ್ಪ್ರಿಂಕಲ್ ಮಾಡ್ತಾರೋ ಅಲ್ಲಿ ಲಕ್ಷ್ಮೀ ಆಗಮನ ಶೀಘ್ರದಲ್ಲಿ ಆಗತ್ತೆ. ಆ ಮನೆಗೆ ನೆಗೆಟಿವ್ ಎನರ್ಜಿಗಳು ಪ್ರವೇಶ ಮಾಡೋದಿಲ್ಲ. ಅದೇ ರೀತಿ ಇನ್ಕಮ್ ಫ್ಲೋ ಏನಿರುತ್ತೆ, ಹಣಕಾಸಿನ ಆಗಮನ ಸ್ಟೆಬಿಲೈಸ್ ಆಗಿರುತ್ತೆ, ಏರಿಳಿತ ಇರೋದಿಲ್ಲ, ಸಮಾನಾಂತರವಾಗಿ ಹಣ ಹರಿದು ಬರ್ತಾ ಇರುತ್ತೆ, ಏರು ಮುಖದಲ್ಲಿ ಇರುತ್ತೆ, ಡೌನ್ ಫಾಲ್ ಆಗೋದಿಲ್ಲ, ಹಣ ನಷ್ಟ ಆಗೋದಿಲ್ಲ, ಹಾಗೆ ಬಂದ ಹಣ ಕೈಯಲ್ಲಿ ಉಳಿಯುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಸಾಂದರ್ಭಿಕ ಚಿತ್ರದಲ್ಲಿ ಜೀರಿಗೆ. ಈ ಜೀರಿಗೆಯನ್ನ ಪುಡಿ ಮಾಡಿ ಇಟ್ಕೊಳ್ಳಿ. ಇದನ್ನ ಶುಕ್ರವಾರದ ದಿನ ನೀವು ಯಾವ ಸಮಯದಲ್ಲಿ ಸ್ಪ್ರಿಂಕಲ್ ಮಾಡಬೇಕು ಅಂತಂದ್ರೆ, ಬೆಳಗ್ಗೆ ಸ್ನಾನ ಮಾಡಿದ ನಂತರ ಬೆಳಗ್ಗೆ ಸ್ನಾನ ಮಾಡಿದ ನಂತರ ದೇವರ ಮನೆಯಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿ ಹೊಸ್ತಿಲಿನ ಹೊರಗಡೆ ಬಂದ್ಬಿಟ್ಟು ಈ ಜೀರಿಗೆ ಪುಡಿಯನ್ನ ಹೊಸ್ತಿಲಿನ ಹೊರಗೆ ಹೊಸ್ತಿಲಿನ ಹೊರಗೆ ಈ ರೀತಿ ಉದುರಿಸ್ಬೇಕು, ಸ್ಪ್ರಿಂಕಲ್ ಮಾಡಬೇಕು ಈ ರೀತಿಯಾಗಿ. ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ, ಹೊಸ್ತಿಲು ಅನ್ಕೊಳ್ಳಿ, ಹೊಸ್ತಿಲಿನ ಹೊರಗಡೆ ಬಂದು ಈ ರೀತಿಯಾಗಿ ಈ ರೀತಿಯಾಗಿ ಹೊಸ್ತಿಲಿನ ಹೊರಗೆ ಪುಡಿಯನ್ನ ಸ್ಪ್ರಿಂಕಲ್ ಮಾಡಬೇಕು. ಮಾಡುವಾಗ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಶ್ರೀಂ ಶ್ರೀಂ ಶ್ರೀಂ, ಇದನ್ನ ಬಾಯ್ಬಿಟ್ಟು ಹೇಳಬಾರ್ದು ಬೀಜ ಮಂತ್ರ, ಅದರ ಫಲ ಸಿಗೋದಿಲ್ಲ, ಮನಸ್ಸಲ್ಲಿ ಹೇಳ್ಕೋಬೇಕು ನಿಮಗೆ ಗೊತ್ತಾಗ್ಲಿ ಅಂತ ಹೇಳಿ. ಸ್ವಲ್ಪವೇ ಸ್ವಲ್ಪ ಹೊಸ್ತಿಲಿನ ಈ ತುದಿಯಿಂದ ಈ ಎಂಡಿನಿಂದ ಈ ಭಾಗದವರೆಗೆ, ಹೊಸ್ತಿಲು ಎಷ್ಟಿರುತ್ತೆ ಅಷ್ಟು ಈ ತುದಿಯಿಂದ ಆ ತುದಿಯವರೆಗೆ ಶ್ರೀಂ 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 ಅಂತ ಹೇಳಿ ಸ್ಪ್ರೇ ಮಾಡಬೇಕು, ಸ್ಪ್ರಿಂಕಲ್ ಮಾಡಬೇಕು. ಒಣ ಪುಡಿ, ಜೀರಿಗೆ ಪುಡಿ. ಯಾವ ಸಮಯ? ಬೆಳಗ್ಗೆ ನೀವು ಸ್ನಾನ ಮಾಡಿ ಪೂಜೆ ಮಾಡಿ ಹೊರಗಡೆ ಬಂದ್ ಮಾಡಬೇಕು. ರಾಹುಕಾಲದಲ್ಲಿ ಮಾಡಬೇಡಿ, ರಾಹುಕಾಲ ಬಿಟ್ಟು ಯಾವ ಸಮಯದಲ್ಲಾದ್ರೂ ಮಾಡ್ಬೋದು. ಮಾಡಿ ನೋಡಿ, ಹಣಕಾಸು ಸಾಕಷ್ಟು ಮನೆಗೆ ಅಟ್ರಾಕ್ಷನ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಒಳಗಡೆ ಬರೋದಕ್ಕೆ ಹೆದರುತ್ತೆ, ನಿಮ್ಮ ಮನೆಯ ಸದಸ್ಯರಿಗೆ ಕೆಲಸದಲ್ಲಿ ಸಾಕಷ್ಟು ಏಳಿಗೆ ಆಗುತ್ತೆ, ಸಾಲ ತೀರಿಸುವ ಒಂದು ಸ್ಪೀಡ್ ಗತಿ ಜಾಸ್ತಿಯಾಗಿ ಬೇಗ ಸಾಲ ತೀರುತ್ತೆ. ಅತಿ ಪುರಾತನ ರಹಸ್ಯ ರೆಮಿಡಿಯನ್ನ ಹೇಳ್ಕೊಟ್ಟಿದ್ದೀನಿ. ಎಲ್ಲರ ಅಡುಗೆ ಮನೆಯಲ್ಲೂ ಜೀರಿಗೆ ಇರುತ್ತೆ, ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಶುಕ್ರವಾರ ಹೊಸ್ತಿಲಿನ ಬಳಿ ಇದನ್ನ ಸ್ವಲ್ಪ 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 ಚೆಲ್ಲಿ, ಮುಗೀತು ಅಷ್ಟೇ. ಶ್ರೀಂ ಶ್ರೀಂ ಬೀಜ ಮಂತ್ರ ಹೇಳ್ಕೊಳ್ಳಿ. ಚಮತ್ಕಾರಿ ಉಪಾಯ, ಒಂದೇ ವಾರದಲ್ಲಿ ರಿಸಲ್ಟ್ ಬರುತ್ತೆ. ಈ ಶುಕ್ರವಾರ ಮಾಡಿ ನೋಡಿ, ನೆಕ್ಸ್ಟ್ ಶುಕ್ರವಾರದಷ್ಟೊತ್ತಿಗೆ ಹೊಸ ಹಣ ಬರ್ಲಿಲ್ಲ ಅಂದ್ರೆ ಕೇಳಿ, ಹೊಸ ಸುದ್ದಿ ಬರ್ಲಿಲ್ಲ ಅಂದ್ರೆ ಕೇಳಿ, ಶುಭ ಸಮಾಚಾರ ಬರ್ಲಿಲ್ಲ ಅಂದ್ರೆ ಕೇಳಿ ಅಂತ ಹೇಳಿ ಇವತ್ತಿನ ರೆಮಿಡಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ. ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು ನೋಡೋಣ ನಾವು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು ವೀಕ್ಷಕರೇ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ನಾವು ಗೆಲ್ಲಬೇಕು, ಮನುಷ್ಯರು ಗೆಲ್ಲಬೇಕು, ಕಷ್ಟ ಸೋಲ್ಬೇಕು. ಒಂದ್ ರೂಪಾಯಿ ಕೂಡ ಯಾರು ಕೊಡೋದು ಬೇಡ, ಒಂದ್ ರೂಪಾಯಿ ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತು ವಸ್ತುಗಳಿರುತ್ತೆ, ಅದನ್ನು ತಗೊಂಬನ್ನಿ, ರೆಮಿಡಿ ಮಾಡಿ ಜೀವನದಲ್ಲಿ ಗೆಲ್ಲಬಹುದು. ಈಗ ಆಲ್ರೆಡಿ ಕೋಟ್ಯಾಂತರ ಜನ ನನ್ನ ರೆಮಿಡಿಯನ್ನು ಮಾಡಿಕೊಂಡು ಜೀವನದಲ್ಲಿ ಗೆದ್ದಿದ್ದಾರೆ, ಆರ್ಥಿಕ ಸಮೃದ್ಧಿಯನ್ನ ಕಂಡಿದ್ದಾರೆ, ಆರೋಗ್ಯವನ್ನ ಸುಧಾರಿಸ್ಕೊಂಡಿದ್ದಾರೆ, ಮುಖದ ಮೇಲೆ ನಗುವನ್ನ ತಂದ್ಕೊಂಡಿದ್ದಾರೆ. ನೀವು ಆ ವೀಕ್ಷಕರಲ್ಲಿ ಒಬ್ಬರಾಗಿ ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲ ನಿಮ್ಮ ಸ್ನೇಹಿತರು ಸಂಬಂಧಿಕರಿಗೂ ಅದನ್ನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.